Hi guys, welcome to my YouTube channel. ಇವತ್ತು ಮಂಡೇ Monday routine ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ಸಂಡೇ ಆಲ್ರೆಡಿ ಮುಗ್ದೋಯ್ತು, ರಜೆ ಕಳೆದಿದೆ ಗೊತ್ತಾಗಲ್ಲ. ಸೊ ಮಂಡೇ ಮಾತ್ರ ಬೇಗ ಬರುತ್ತೆ. ಸೊ ಇವತ್ತು ಮಂಡೇ ಅಲ್ವಾ, ಆಫೀಸಿಗೆ ಹೋಗಬೇಕು, ಟಿಫನ್ ಲಂಚೆಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಬನ್ನಿ ಇವತ್ತು ಮಂಡೇ ಏನೇನು ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಹಾಟ್ ವಾಟರ್, ಬೆಳಿಗ್ಗೆ ಬೆಳಿಗ್ಗೆ ಹಾಟ್ ವಾಟರ್ ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನನಗಿಷ್ಟು ಒಳ್ಳೆ ಅಭ್ಯಾಸ ಫಸ್ಟಿಂದ ಇರಲಿಲ್ಲ, ಬಟ್ ಇವಾಗ ಇವಾಗ ಸೊ ಹೆಲ್ತ್ ಬಗ್ಗೆ ಸ್ವಲ್ಪ ಜಾಸ್ತಿ ಕೇರಿಂಗ್ ಸ್ಟಾರ್ಟ್ ಆದಮೇಲೆ ಬೆಳಿಗ್ಗೆ ಬೆಳಿಗ್ಗೆ ಹಾಟ್ ವಾಟರ್ ಕುಡಿಯೋದು ಅಭ್ಯಾಸ ಮಾಡಿಕೊಂಡೆ. ವಾರದಲ್ಲಿ ಒಂದು ಮೂರು ದಿನ ಲೆಮನ್ ಹಾಕ್ಕೊಂಡು ಕುಡಿತೀನಿ. ಲೆಮನ್ ಇಲ್ಲ ಅಂತಂದರೆ ನಾರ್ಮಲ್ ಆಗಿ ಹಾಟ್ ವಾಟರ್ ಕುಡಿತೀನಿ. ಇನ್ನೊಂದು ಸರ್ಪ್ರೈಸ್ ಇದೆ, ಏನು ಗೊತ್ತಾ? ರಾಜಿ ಅಕ್ಕ ಊರಿಗೆ ಹೋಗಿದ್ರು ಆಯಿತಾ. ಸೊ ಊರಿಗೆ ಹೋದಾಗ ಮನೆಯಿಂದ ನಮ್ಮ ರೂಮಿಗೆ ಏನೇನು ಬೇಕು ಅಡುಗೆ ಮಾಡಲಿಕ್ಕೆ ಐಟಮ್ಸ್ಗಳು, ಕಾಳು, ಆಮೇಲೆ ಈ ಥರ ಎಲ್ಲ ಅವ್ರು ಜಾಸ್ತಿ ತಗೊಂಬರ್ತಾರೆ. ನಾನು ಹೋದ್ರೆ ನಾನು ತರ್ತೀನಿ, ಬಟ್ ಅವ್ರು ಜಾಸ್ತಿ ಊರಿಗೆ ಹೋಗೋದ್ರಿಂದ ಯಾವಾಗಲೂ ತೊಗೊಂಬರ್ತಾರೆ. ತರಕಾರಿ ಅದು ಇದು ಎಲ್ಲ ಊರಿಂದ ತಗೊಂಬರ್ತಾರೆ. ಸೊ ಏನೇನು ಊರಿಂದ ತಗೊಂಬಂದಿದ್ದಾರೆ ಅಂತ ಹೇಳಿ ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಬನ್ನಿ. ಇಷ್ಟೊಂದು ಊರಿಂದ ತಂದಿದ್ದಾರೆ ಗೈಸ್. ಇದಿಷ್ಟು ಇದ್ರೊಳಗಡೆ ಏನೇನಿದೆ ಅಂತ ಹೇಳಿ ನೋಡೋಣ ಬನ್ನಿ. ಹುರುಳಿಕಾಳಿದೆ, ಇಷ್ಟು ಊರಿಂದ ತಂದಿದ್ದಾರೆ ಗೈಸ್ ಇವರು. ಹುರುಳಿಕಾಳು, ಆಮೇಲೆ ಇದೇನು ತೆಂಗಿನಕಾಯಿ. ನಮ್ಮ ಹತ್ರ ಹೊಡಿಲಿಕ್ಕೆ ಏನೂ ಇಲ್ಲ, ಅದಕ್ಕೆ ಅವರಮ್ಮ ಹೊಡೆದ್ಬಿಟ್ಟು ಕೊಟ್ಟಿದ್ದಾರಪ್ಪ. ಆಮೇಲೆ ಬಾಳೆಹಣ್ಣು, ಇಷ್ಟು ಬಾಳೆಹಣ್ಣು ತಂದಿದ್ದಾರೆ. ಆಮೇಲೆ ಇದು ಆಯಿಲ್ ಕಾಣಿಸ್ತಾ ಇದೆಯಾ? ಆಯಿಲ್, ಅಡುಗೆ ಎಣ್ಣೆ.
ಆಮೇಲೆ ಏನು ಸೊಪ್ಪು, ಸೊಪ್ಪು ಫ್ರೆಂಡ್ಸ್, ಇದೇನು ಸೊಪ್ಪು? ಅರವೆ ಸೊಪ್ಪು ಇರಬೇಕು. ಹಾಂ, ಅರವೆ ಸೊಪ್ಪೆ. ನಮ್ಮ ಕಡೆ ನಾವು ಅರವೆ ಸೊಪ್ಪು ಅಂತೀವಿ, ಅವ್ರೇನಾದರೂ ಬೇರೆ ಹೇಳ್ತಾರೆ ಇರಬೇಕು, ಬಟ್ ಇದು ಅರವೆ ಸೊಪ್ಪೆ. ಬೆಂಗಳೂರಲ್ಲಿ ಬೇರೆ ಹೆಸರು ಕರಿಬೋದು, ಬಟ್ ನಾವು ಅರವೆ ಸೊಪ್ಪು ಅಂತ ಹೇಳ್ತೀವಿ. ಕಾಣಿಸ್ತಾ ಉಂಟಾ? ಓಕೆ, ಹಾಗಿದ್ರೆ ಇವಾಗ ಸೊಪ್ಪಿನ ಪಲ್ಯ. ಓಯ್, ಇನ್ನೂ ಒಂದು ಬಾಳೆಹಣ್ಣಿದೆ. ಆಮೇಲೆ ಬಾಳೆಕಾಯಿ ಬೋಂಡ ಮಾಡಲಿಕ್ಕೆ. ಈ ರಸಮ್ ಏನಾದರೂ ಮಾಡಿದಾಗ ಇದನ್ನ ಹೆಚ್ಚಿಬಿಟ್ಟು ತವಾದಲ್ಲಿ ಹಾಕ್ತೀವಿ, ಬಾಳೆಕಾಯಿ ಫ್ರೈ ಅಂತ. ಸಖತ್ತಾಗಿರುತ್ತೆ. ಏನು ಇರಲ್ಲ ಸೈಡ್ ಡಿಶ್ ಅಂತ ಹೇಳಿದಾಗ ಇದನ್ನು ಟ್ರೈ ಮಾಡಬೇಕು, ಖಾಲಿ ಆಗುತ್ತೆ ಊಟ ಪೂರ್ತಿ. ಆಮೇಲೆ ತರಕಾರಿ ತೊಗೊಬಂದಿದ್ದಾರೆ, ಪೊಟ್ಯಾಟೊ, ಬದನೆಕಾಯಿ. ಇಷ್ಟು ಇಷ್ಟು ತಂದಿದ್ದಾರೆ ಫ್ರೆಂಡ್ಸ್. ಸೊ ನಮ್ಗೆ ಈ ಸಲ ಏನೂ ಖರ್ಚೇ ಇಲ್ಲ, ಪ್ರತಿಯೊಂದು ತಂದಿದ್ದಾರೆ, ಸಾಕು. ಇನ್ನು ಆಲ್ಮೋಸ್ಟ್ ಎಲ್ಲ ಉಂಟಾ, ಇಷ್ಟು ತಂದಿದ್ದಾರೆ. ಕಾಣಿಸ್ತಾ ಇದೆಯಾ? ಇಷ್ಟೊಂದಿದೆ. ಓಕೆ, ಹ್ಞೂ ಟೈಮ್ ಆಗ್ತಾ ಇದೆ ಆಲ್ರೆಡಿ. ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ಬಾಕ್ಸಿಗೆಲ್ಲ ಊಟ ರೆಡಿ ಮಾಡ್ಕೋಬೇಕು. ಬನ್ನಿ, ರೆಡಿ ಗೈಸ್.
ಬಾಕ್ಸ್ ಕೆಳಗಡೆಗೆ ಸ್ವಲ್ಪ ಫೋನ್ ಮಾಡಿದ್ಯಾ?
ಹಾಂ ಹ್ಞೂ This is my final look. ಒಂದೇನೋ ಮರ್ತಿದ್ದೀನಿ, ಬಿಂದಿ. ಮಧ್ಯಾಹ್ನಕ್ಕೆ ಆಫೀಸ್ಗೆ ಬಾಕ್ಸ್ಗೆ ಊಟ ಹಾಕಬೇಕು. ರೈಸ್ ಸ್ವಲ್ಪ ಕಡಿಮೆ ಇದೆಯಾ? ಸಾಕಾಗತ್ತಲ್ವಾ? ಸಾಂಬಾರ್, ಸಾಂಬಾರಿಗೆ ಯಾವಾಗಲೂ ಕವರ್ ಹಾಕ್ತೀವಿ ಆಯಿತಾ, ಇಲ್ಲ ಅಂತ ಹೇಳಿದರೆ ಚಲೋ ಹೋಗ್ಬಿಡುತ್ತೆ. ಇಲ್ಲ ಆಫೀಸ್ಗೆ ಹೋಗೋಷ್ಟ್ರೊಳಗಡೆ ಚಲೋಗುತ್ತೆ. ಎರಡು ಸ್ಪೂನ್, ಆಮೇಲೆ ಫ್ರೂಟ್ಸ್, ಬಾಳೆಹಣ್ಣು, salt, okay, lunch bag ready. ಹಾಂ, ಆಫೀಸಿಗೆ ಹೊರಟಿದ್ದೀವಿ. ಇದು ನಮ್ಮ ಏರಿಯಾ ಅಷ್ಟೇ. ಅವ್ರಿಗೆ ಸ್ವಲ್ಪ ನಾಚಿಕೆ ಬ್ಲಾಗಲ್ಲೆಲ್ಲ ಬರಲಿಕ್ಕೆ, ನಾನೇ ಬಲವಂತ ಮಾಡ್ತೀನಿ. ಅಂದರೆ ನನಗೆ ಯಾರಾದರೂ ಸ್ವಲ್ಪ ಕಂಪ್ನಿ ಬೇಕಲ್ವಾ, ಅದಕ್ಕೆ.
ನಾನು ಹೊರಟೆ.
ಬೆಳಿಗ್ಗೆನೇ ಆಗಿಲ್ವೇನೋ ಅನಿಸುತ್ತೆ, ಅಷ್ಟು ಇಬ್ಬನಿ ಇಬ್ಬನಿ ವೆದರ್ ಆಗಿದೆಪ್ಪ. ಲಾಗಿನ್ ಟೈಮ್. ಮನೇಲಿ ಎಷ್ಟೇ ರೆಡಿ ಆದರೂ ಕೂಡ ಆಫೀಸಿಗೆ ಬಂದು ಆಫೀಸ್ ಮಿರರಲ್ಲಿ ಒಂದ್ಸರಿ ನೋಡ್ಕೊಂಡಿಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ.